Bharjari bachelor season 2 ಕಾರ್ಯಕ್ರಮದಲ್ಲಿ 10 ಬ್ಯಾಚುಲರ್ ಸ್ಪರ್ಧಿಗಳಿಗೆ ಜೋಡಿಯಾದ ಆ 10 ಕ್ವೀನ್ಗಳು ಯಾರು ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೆಯದಾಗಿ ಸಿಂಗರ್ ಆಗಿರುವ ಸುನೀಲ್ ಅವರಿಗೆ ಮಹಾನಟಿ ಖ್ಯಾತಿಯ ಅಮೃತ ಅವರು ಜೋಡಿಯಾಗಿದ್ದಾರೆ. ಎರಡನೆಯದಾಗಿ ಸರಿಗಮಪ ಖ್ಯಾತಿಯ ಪ್ರೇಮ್ ತಾಪ್ ಅವರಿಗೆ ಲಕ್ಷಣ ಧಾರಾವಾಹಿ ಖ್ಯಾತಿಯ ವಿಜಯಲಕ್ಷ್ಮಿ ಅವರು ಜೋಡಿಯಾಗಿದ್ದಾರೆ. ಮೂರನೆಯದಾಗಿ ಮಜಾ ಭಾರತ ಹಾಗೂ ಗಿಚ್ಚು ಗಿಲಿಗಿಲಿ ಖ್ಯಾತಿಯ ಹುಲಿ ಕಾರ್ತಿಕ್ ಅವರಿಗೆ ಮಹಾನಟಿ ಖ್ಯಾತಿಯ ಧನ್ಯಶ್ರೀ ಅವರು ಜೋಡಿಯಾಗಿದ್ದಾರೆ. ನಾಲ್ಕನೆಯದಾಗಿ ಬಿಗ್ ಬಾಸ್ ಖ್ಯಾತಿಯ ರಕ್ಷಕ್ ಬುಲೆಟ್ ಅವರಿಗೆ ಕನ್ನಡತಿ ಧಾರಾವಾಹಿ ಖ್ಯಾತಿಯ ರಮೋಲಾ ಅವರು ಜೋಡಿಯಾಗಿದ್ದಾರೆ. ಐದನೆಯದಾಗಿ ಸಿಂಗರ್ ಆಗಿರುವ ದರ್ಶನ್ ಅವರಿಗೆ ಅಮೃತಧಾರೆ ಧಾರಾವಾಹಿ ಖ್ಯಾತಿಯ ಅಮೃತ ನಾಯ್ಕ್ ಅವರು ಜೋಡಿಯಾಗಿದ್ದಾರೆ. ಆರನೆಯದಾಗಿ ಡ್ರೋನ್ ಪ್ರತಾಪ್ ಅವರಿಗೆ ಮಹಾನಟಿ ಖ್ಯಾತಿಯ ಗಗನ ಅವರು ಜೋಡಿಯಾಗಿದ್ದಾರೆ. ಏಳನೆಯದಾಗಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಸೂರ್ಯ ಕುಂದಾಪುರ ಅವರಿಗೆ ಪ್ಯಾಟೆ ಹುಡುಗಿರ್ ಹಳ್ಳಿ ಲೈಫ್ ರಿಯಾಲಿಟಿ ಶೋ ಖ್ಯಾತಿಯ ಅಭಿಜ್ಞಾ ಭಟ್ ಅವರು ಜೋಡಿಯಾಗಿದ್ದಾರೆ. ಎಂಟನೆಯದಾಗಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಪ್ರವೀಣ್ ಜೈನ್ ಅವರಿಗೆ ನಟಿ ಸುಕೃತ ನಾಗ್ ಅವರು ಜೋಡಿಯಾಗಿದ್ದಾರೆ. ಒಂಬತ್ತನೆಯದಾಗಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಭುವನೇಶ್ ಅವರಿಗೆ ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ಅನನ್ಯ ಅವರು ಜೋಡಿಯಾಗಿದ್ದಾರೆ. ಹತ್ತನೆಯದಾಗಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಉಲ್ಲಾಸ್ ಅವರಿಗೆ ಬಿಗ್ ಬಾಸ್ ಸ್ಪರ್ಧೆ ಹಾಗೂ ಮಾಡೆಲ್ ಆಗಿರುವ ಪವಿ ಪೂವಪ್ಪ ಅವರು ಜೋಡಿಯಾಗಿದ್ದಾರೆ. ಸೊ ಇವೆಲ್ಲ ಭರ್ಜರಿ ಬ್ಯಾಚುಲರ್ ಸೀಸನ್ 2 ನ 10 ಜೋಡಿಗಳು ಯಾರು ಎನ್ನುವುದರ ವಿವರವಾಗಿದ್ದು, ಇವರಲ್ಲಿ ನಿಮ್ಮ ಫೇವರೇಟ್ ಸ್ಪರ್ಧಿ ಯಾರು ಎನ್ನುವುದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಈ ವಿಡಿಯೋ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.